ಇಂದು ಗಂಗಾವತಿಯ ಬಸಪಟ್ಟಣ, ದಾಸನಾಳ ಹಾಗೂ ಹೊಸ ಹಿರೇಬೆಣಕಲ್ ಗ್ರಾಮಗಳಲ್ಲಿ ಪರಿಶಿಷ್ಟ ಪಂಗಡ ವರ್ಗಗಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ರಾಜ್ಯ ಹ್ಯಾಬಿಟೇಟ್ ಕೇಂದ್ರ ಯೋಜನೆ ಅಡಿಯಲ್ಲಿ ಬಸಪಟ್ಟಣ ಗ್ರಾಮ ಹಂತ ಒಂದು ಹಾಗೂ ಹಂತ ಎರಡು ಒಟ್ಟಾರೆ ಎರಡು ಪಾಯಿಂಟ್ ಮೂರು ಆರು ಕೋಟಿ, ದಾಸನಾಳ ಗ್ರಾಮಕ್ಕೆ ಎಂಬತ್ತು ಲಕ್ಷ, ಹೊಸ ಹಿರೇಬೆನಕಲ್ ಗ್ರಾಮಕ್ಕೆ ಒಂದು ಪಾಯಿಂಟ್ ಎಂಟು ಮೂರು ಕೋಟಿ ಮೊತ್ತದಲ್ಲಿ ಸಿಸಿ ರಸ್ತೆಗಳ ನಿರ್ಮಾಣ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಚೆನ್ನಪ್ಪ ಮಳಿಗಿ, ಮಾಜಿ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಪ್ಪ ಸಿಂಗನಾಳ್, ಮನೋಹರ್ ಗೌಡ ಹೆರೂರು, ಬಸವನಗೌಡ ಶಂಕರ್ ಬಾಳಿಕಾಯಿ, ಮಲ್ಲಪ್ಪ ಕಳ್ಳಮಳ್ಳಿ, ವೀರನಗೌಡ ಗಚ್ಚಿನಮನಿ, ಮಲ್ಲನಗೌಡ ಹನುಮಂತಗೌಡ, ರಾಜಕುಮಾರ್, ವೀರೇಶ್ ಅಂಗಡಿ ಮತ್ತು ವೆಂಕಟೇಶ್ ಹೊನ್ನೂರ್ ಸಾಬ್, ಬಸಪಟ್ಟಣ ನಾನಿ, ಆನಂದ್ ಗೌಡ, ಚನ್ನವೀರನ ಗೌಡ್ರು, ಡಿಕೆ ಅಗೋಲಿ, ರಮೇಶ್ ವಕೀಲರು, ವಿಶ್ವನಾಥ್ ಮಾಳಿ ಪಾಟೀಲ್, ವಿರೂಪಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಶ್ರೀಕಾಂತ್ ಯಮನೂರ್ ಡಾಂಬರ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಂಜನಿ ನಾಯಕ್, ಮಹಮ್ಮದ್ ಚೌಸ್, ಯಮನೂರ್ ಚೌಡ್ಕಿ, ಚಂದ್ರು ಹಿರೂರು, ಹುಸೇನ್ ಬಾಷಾ, ಅರ್ಜುನ್ ನಾಯಕ್, ರಾಜೇಶ್ ರೆಡ್ಡಿ ಮತ್ತು ಗ್ರಾಮದ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.